Hi friends, welcome back to my channel. ಇವತ್ತು ತುಂಬ ಸ್ಪೆಷಲಾದ ರೆಸಿಪಿ ಮನೆಯಲ್ಲೇ ಮಾಡ್ಬೋದು. ಬೇಕ್ರಿಯಲ್ಲಿ ಮಾಡೋದಕ್ಕಿಂತ ಮನೆಯಲ್ಲೇ ತುಂಬ ಸುಲಭವಾಗಿ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನು ಯೂಸ್ ಮಾಡಿ ಕೆಲವೊಂದು ಸ್ಕಿಪ್ ಕೂಡ ಮಾಡ್ಬೋದು. ಮನೆಯಲ್ಲಿ ಯಾವುದು ಅವೈಲೇಬಲ್ ಇರುತ್ತೋ ಅದರಿಂದ ನೀವು ಈ ರೀತಿ ಕೇಕನ್ನು ಮಾಡ್ಬೋದು, ತುಂಬ ಸುಲಭವಾಗಿ ಮಾಡ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಎರಡು ನಾನು ಆರೆಂಜ್ ಕಿತ್ತಳೆ ಹಣ್ಣಿನ ಜ್ಯೂಸನ್ನು ತೆಗೆದುಬಿಟ್ಟು ಈಗ ಇಟ್ಕೊಂಡಿದ್ದೀನಿ. ಈ ಜ್ಯೂಸಿಂದ ನಾನೀಗ ಯಾವ ರೀತಿ ಈ ಪ್ಲಮ್ ಕೇಕನ್ನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಜ್ಯೂಸ್ ಕೂಡ ರೆಡಿ ಆಯಿತು. ಎರಡು ಟೀ ಸ್ಪೂನಷ್ಟು ಗೋಡಂಬಿ, ಎರಡು ಟೀ ಸ್ಪೂನಷ್ಟು ಬಾದಾಮಿ, ಹಾಗೆ ಎರಡು ಟೀ ಸ್ಪೂನಷ್ಟು ಒಣ ದ್ರಾಕ್ಷಿ, ಬಿಳಿ ದ್ರಾಕ್ಷಿ, ಹಾಗೆ ಎರಡು ಟೀ ಸ್ಪೂನಷ್ಟು ಕಪ್ಪು ದ್ರಾಕ್ಷಿ, ಹಾಗೆ ಎರಡು ಟೀ ಸ್ಪೂನಷ್ಟು ಪಂಪ್ಕಿನ್ ಸೀಡ್ಸ್, ಎರಡು ಟೀ ಸ್ಪೂನಷ್ಟು ಮಸ್ಕ್ ಮೆಲನ್ ಸೀಡ್ಸ್, ಹಾಗೆ ಎರಡು ಟೀ ಸ್ಪೂನಷ್ಟು ಖರ್ಜೂರ ಹಾಕ್ಕೊಂಡಿದ್ದೀನಿ. ಸಣ್ಣಕ್ಕೆ ಕಟ್ ಮಾಡಿದ್ದು ಆಪ್ರಿಕಾಟ್, ಇದನ್ನು ಕಟ್ ಮಾಡಿ ನೋಡಿ, ಇದನ್ನು ಈ ಥರ ಹಾಕ್ಕೋಬೇಕು. ನಂತರ ಇದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಆಪ್ರಿಕಾಟ್ ಇದ್ದರೆ ಹಾಕ್ಕೊಳ್ಳಿಲ್ಲ ಅಂದರೆ ಸ್ಕಿಪ್ ಮಾಡಿ. ಹೇಳಿದ್ನಲ್ವ, ಮನೆಯಲ್ಲೇ ಯಾವ ಡ್ರೈ ಫ್ರೂಟ್ಸ್ ಇರುತ್ತೋ ಅವನ್ನು ಮಾತ್ರ ಹಾಕ್ಕೊಳ್ಳಿ. ನಾನು ಮನೇಲಿ ಇವೆಲ್ಲ ಇರೋದ್ರಿಂದ ಆದಷ್ಟು ಹಾಕ್ಕೊಂಡಿದ್ದೀನಿ. ಬಟ್ ಇವೆಲ್ಲ ಹಾಕಿದರೆ ಕೇಕ್ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾನು ಎರಡು ತಾಸು ಅಂದರೆ ಎರಡು ಗಂಟೆಗಳ ಕಾಲ ಇದನ್ನು ನಾನು ಇದರಲ್ಲಿ ನೆನೆಸ್ಲಿಕ್ಕೆ ಇಡ್ತೀನಿ. ನಂತರ ನಾನು ಕೇಕನ್ನು ಮಾಡ್ತೀನಿ. ಆವಾಗಲೇ ಈ ಪ್ಲಮ್ ಕೇಕು ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಈಗ ಎರಡು ತಾಸುಗಳ ನಂತರ ನಾನು ಈಗ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ಇಲ್ಲಿ ಬಟರ್, ಇದು ಮನೆಯಲ್ಲೇ ಬೆಣ್ಣೆ ನಾನು ತೆಗಿತಾ ಇರ್ತೀನಲ್ವ, ಅದನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಈಗ ಬೆಣ್ಣೆ ಕೂಡ ಕರಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ ಒಂದು ಕಪ್ಪಷ್ಟು. ಸೊ ಇಲ್ಲಿ ನೋಡಿ, ಒನ್ ಟ್ವೆಂಟಿ ಫೈವ್ ಗ್ರಾಮಷ್ಟು ಸಕ್ಕರೆ, ಅಂದರೆ ಎರಡು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. One twenty five gram, one twenty five gram ಅಂದರೆ ಟೂ ಫಿಫ್ಟಿ ಗ್ರಾಮಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡು ಇದನ್ನು ನಾನು ನೀರು ಹಾಕ್ಕೊಳ್ದೇನೆ ಈ ಸಕ್ಕರೆನ ಕ್ಯಾರಮಲೈಸ್ ಮಾಡ್ಕೊತೀನಿ. ಈ ಥರ ಚೇಂಜ್ ಆಗಬೇಕು ಸಕ್ಕರೆ. ಯಾವಾಗ ಈ ಥರ ಕಲರ್ ಚೇಂಜ್ ಆಗುತ್ತಲ್ವ, ಆವಾಗ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು ನೋಡಿ, ತಕ್ಷಣ ನೀರು ಹಾಕ್ಕೋಬೇಕು, ಇಲ್ಲಾಂದರೆ ಏನಾಗುತ್ತೆ ಅದು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇಟ್ಕೋಬೇಕು. ಈ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಬೇಕು. ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಸೇಮ್ ಅದೇ ಕಪ್ಪಲ್ಲಿ ಏನು ಸಕ್ಕರೆ ತೊಗೊಂಡ್ವಲ್ಲ ಅದೇ ಕಪ್ಪಲ್ಲಿ ಮೂರು ಕಪ್ಪಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ನೋಡಿ, ಮೂರು ಕಪ್ಪು ಮೈದಾ ಹಿಟ್ಟು ಒಂದು ಜರಡಿಯಲ್ಲಿ ಹಾಕ್ಕೊಂಡು ಈಗ ನಾನು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಕಾಲು ಟೀ ಸ್ಪೂನಷ್ಟು ಜಿಂಜರ್ ಪೌಡರ್, ಕಾಲು ಟೀ ಸ್ಪೂನಷ್ಟು ಚಕ್ಕೆ ಪುಡಿನ ಹಾಕ್ಕೊಂಡ್ಬಿಟ್ಟು ಈ ಥರ ನೋಡಿ ಸೋಸ್ಕೋಬೇಕು. ಅವಾಗ ಏನಾದರೂ ಗಂಟಿದ್ರೆ ಎಲ್ಲ ಸೈಡಲ್ಲಿ ಅಂದರೆ ಇದು ಬರುತ್ತೆ, ಅಂದರೆ ಕಲಸುವಾಗ ಎಲ್ಲೂ ಗಂಟಾಗಲ್ಲ. ಸೊ ಈ ರೀತಿಯಾಗಿ ನಾನು ಸೋಸ್ಕೊಂಡ್ಬಿಟ್ಟು ಇಟ್ಕೊಳ್ತೀನಿ ಒಂದು ಪಾತ್ರೆಯಲ್ಲಿ. ಈಗ ನೋಡಿ, ಹಿಟ್ಟು ಕೂಡ ಕರೆಕ್ಟಾಗಿ ಸೋಸ್ಕೊಂಡು ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದರಲ್ಲಿ ಹಾಲು, ಕಾಯಿಸಿ ಆರಿಸಿದಂಥ ಹಾಲು, ಮೈದಾ ಹಿಟ್ಟು ತೊಗೊಂಡವಲ್ಲ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್, ಒಂದು ಟೀ ಸ್ಪೂನ್, ಆ ಮತ್ತು ಏನು ಬೆಣ್ಣೆ ಕರಗಿಸಿಟ್ಟಿದ್ನಲ್ಲ ಒಂದು ಕಪ್ಪಷ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಈ ಕ್ಯಾರಮಲೈಸ್ ಮಾಡಿರೋಂತಹ ಈ ಸಕ್ಕರೆನ ಇದರಲ್ಲಿ ಈಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ತಣ್ಣಗಾದ್ಮೇಲೆ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು. ಉಳಿದಿರುವಂಥ ಸ್ವಲ್ಪ ಏನು ಬಟರ್, ಮೆಲ್ಟೆಡ್ ಬಟರ್ ಇತ್ತಲ್ವ, ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಅಂದರೆ ಒಂದು ಕಪ್ಪಷ್ಟು ಇದೆ ಅದು. ಬಟರ್ ನಾನು ಮೆಲ್ಟ್ ಮಾಡಿ ತಣ್ಣಗಾದ್ಮೇಲೆ ಹಾಕ್ಕೋಬೇಕು. ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನೂ ಅಲ್ಲ, ಈ ರೀತಿಯಾಗಿ ಬರಬೇಕು. ಈಗ ಎರಡು ತಾಸು ನಾನು ಏನು ನೆನೆಸಿಟ್ಟಿದ್ನಲ್ವ ಈ ಕಿತ್ತಳೆ ಹಣ್ಣಿನ ರಸದಲ್ಲಿ, ಆ ಡ್ರೈ ಫ್ರೂಟ್ಸನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದೆಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ ಆ ರಸನ, ಡ್ರೈ ಫ್ರೂಟ್ಸ್ ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಸೊ ಇದನ್ನು ಮಿಕ್ಸ್ ಮಾಡ್ಕೊಂಡ ನಂತರ ನೋಡಿ, ಇಲ್ಲಿ ನಾನು ಒಂದು ಓವನ್ನು ಪ್ರೀ ಹೀಟ್ ಒಂದು ಐದು ನಿಮಿಷ ಮಾಡಲಿಕ್ಕೆ ಇಟ್ಟಿದ್ದೆ. ಸೊ ಅದು ಪ್ರೀ ಹೀಟ್ ಆಗ್ತಾ ಇರುತ್ತೆ. ಇಲ್ಲಿ ಒಂದು ಏನಂದರೆ ಕೇಕ್ ಟಿನ್ನಲ್ಲಿ ನಾನು ಸ್ವಲ್ಪ ಬಟರ್ ಹಚ್ಚಿಬಿಟ್ಟು ಈಗ ಒಂದು ಬಟರ್ ಪೇಪರ್ ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಕೂಡ ಸ್ವಲ್ಪ ನಾನು ಬಟರನ್ನು ಸ್ಪ್ರೆಡ್ ಮಾಡಿ ನಂತರ ಅಲ್ಲಿ ಮಿಕ್ಸ್ ಮಾಡಿರುವಂತಹ ಈ ಬ್ಯಾಟರನ್ನು, ಕೇಕ್ ಬ್ಯಾಟರನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಇದನ್ನು ಸ್ವಲ್ಪ ಏನಾದರೂ ಬಬಲ್ಸ್ ಇದ್ದರೆ ಒಳಗಡೆ ಎಲ್ಲ ಅದು ಇದಾಗುತ್ತೆ, ಸ್ವಲ್ಪ ಈ ಥರ ಟ್ಯಾಪ್ ಮಾಡಬೇಕು. ನಂತರ ಇಲ್ಲಿ ಪ್ರೀ ಹೀಟ್ ಆಗಿರುವಂತಹ ಅಲ್ಲಿ ನಾವು ಇಡೋಕ್ಕಿಂತ ಮುಂಚೆ ಇಲ್ಲಿ ನಾನು ತೋರಿಸಿ ಲಾಸ್ಟಲ್ಲಿ ಸ್ವಲ್ಪ ಹೆಚ್ಚಿರುವಂತಹ ಬಾದಾಮಿ ಮತ್ತು ಗೋಡಂಬಿನ ಈ ಥರ ಹಾಕೋಬೇಕು. ಎಷ್ಟಾಗುತ್ತೋ ಅಷ್ಟು ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳಿ. ಈ ರೀತಿ ಎಷ್ಟು ಡ್ರೈ ಫ್ರೂಟ್ಸ್ ನಾವು ಮೇಲೆ ಈ ಥರ ಹಾಕ್ಕೊಳ್ತೀವಲ್ವ, ಅದರಿಂದ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಹಾಗೆ ರುಚಿ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಗೋಡಂಬಿ ಬಾದಾಮಿ ಹಾಕ್ಕೊಂಡೆ, ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಣ ದ್ರಾಕ್ಷಿ ಅಂದರೆ ಕಪ್ಪು ದ್ರಾಕ್ಷಿ, ಹಸಿರು ಬೇರೆ ಎರಡು ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ಎರಡು ಟೈಪ್ ದ್ರಾಕ್ಷಿ. ಹಾಗೆ pumpkin seeds, watermelon seeds ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಈಗ ಈ ಟ್ರೇನ ಇದರಲ್ಲಿ ಮೊದಲೇ ಐದು ನಿಮಿಷ ನಾನು ಏನು ಪ್ರೀ ಹೀಟ್ ಮಾಡಿ ಇಟ್ಟಿದ್ನಲ್ವ, ಓವನಲ್ಲಿ ಹಾಕಿ one eighty degree thirty five to forty minutes ಇದನ್ನು ಬೇಕ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅಥವಾ ಲಾಸ್ಟ್ ವಿಡಿಯೋ ನಿಮಗೆ ಶೇರ್ ಮಾಡಿದ್ದೆ ನಾನು ಕೇಕ್ ರೆಸಿಪಿನ, ಅಂದರೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಯಾವ ರೀತಿ ಬೇಕ್ ಮಾಡಬೇಕು ಅಂತ. ಹಾಗಾಗಿ ಆ ರೀತಿ ಕೂಡ ಮಾಡ್ಬೋದು ನೀವು. ಒಂದು ಕುಕ್ಕರ್ ಇಟ್ಬಿಟ್ಟು ನಾನು ತೋರಿಸಿದ್ದೆ ನೋಡಿ ನಿಮಗೆ. ಓವನ್ ಇಲ್ಲ ಅಂದರೆ ನೀವು ನೀವು ಗ್ಯಾಸ್ ಮೇಲೆ ಒಂದು ಕಡಾಯಿ ಅಥವಾ ಕುಕ್ಕರ್ ಇಟ್ಟು ಕೂಡ ಬೇಕ್ ಮಾಡಬಹುದು. ಸೊ ನೋಡಿ, ಈಗ ಇದು ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ನೋಡ್ತಾನೆ ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ಲೂ ಕೂಡ ಅಂಟ್ಕೊಳ್ತಾ ಇಲ್ಲ, ಪರ್ಫೆಕ್ಟಾಗಿ ಕೇಕ್ ರೆಡಿಯಾಗಿದೆ. ಮನೆಯಲ್ಲೇ ತುಂಬ ಸುಲಭವಾಗಿ ಬೇಕ್ರಿಗಿಂತಲೂ ರುಚಿಕರವಾಗಿ ಹೈಜಿನಿಕ್ಕಾಗಿ ನಾವು ಮಾಡಿಕೊಂಡು ತಿನ್ಬೋದು. ಏನಂತೀರಾ? ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಕೇಕು. ನೀವು ತಿಂದರೆ ರಿಯಲಿ ಫ್ರೆಂಡ್ಸ್ ಇದರ ರುಚಿ ಮರೆಯೋದೇ ಇಲ್ಲ. ಅವಾಗವಾಗ ಈ ರೀತಿ ಮನೆಯಲ್ಲೇ ಮಾಡಿ. ಈಗ ತಣ್ಣಗಾದಮೇಲೆ ಇದನ್ನು ನಾನು ಒಂದು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗಲ್ಲ ನಾನು ಈಗ ತೆಗಿತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ಇರುವಾಗ ಇದನ್ನು ತೆಗಿಲಿಕ್ಕೆ ಹೋಗಬೇಡಿ, ಸ್ವಲ್ಪ ತಣ್ಣಗಾಗಲಿ, ಅದರ ನಂತರ ನಾನು ಇದನ್ನು ತೆಗಿತಾ ಇದ್ದೀನಿ ನೋಡಿ. ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ, ಪರ್ಫೆಕ್ಟಾಗಿ ಬೇಕಾಗಿದೆ, ತುಂಬ ಚೆನ್ನಾಗಾಗಿದೆ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾವು ಸಕ್ಕರೆನ ಕ್ಯಾರಮೆಲೈಸ್ ಮಾಡಿ ಈ ರೀತಿ ಮಾಡೋದ್ರಿಂದ ಆ ಕಲರ್ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಹಾಗಾಗಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಮತ್ತು ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.